ಇನ್ನೊಂದು ಹೇಳ್ತಾ ಇದ್ದಾರ, ಸ್ವಲ್ಪ ಮತಲಿಂದ ಗೆದ್ದಾರಂತ. ಒಂದು ಮತಲಿಂದ ಗೆದ್ದರು ಗೆದ್ದಿದ ಪ್ಲೇನೇ, ನೀ ಐವತ್ತು ಸಾವಿರ ಗೆದ್ದರು ಗೆದ್ದಿದ ಪ್ಲೇನೆ. ಮನೆ ಹತ್ರ ಟ್ವೆಂಟಿ, ರಾತ್ರಿ ಬಾರ, ರಾತ್ರಿ ಬಾರ ಮಾತಾಡ್ಲಕ್ಕೇನು ದೆವ್ವಿಲ್ಲ. ರಾಜಕೀಯ ಮಾಡ್ಲಕ್ಕ ಹಗಲಿದೆ, ಒಂದು ಟೈಮ್ ಇದೆ. ಅವ್ರು ಯಾವಾಗಂತಾರ ನಾನು ಕೂಡ ಅವ್ರು ಎಲ್ಲೇ ಕರೆದ್ರು ಕೂಡ ಬಂದು ನಾನು ಮಾತಾಡ್ಲಕ್ಕೆ ಸಿದ್ದಿದ್ದೀನಿ ಅಂತ ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಅವ್ರ ಸೋದರಾದಂಥ ಸಂತೋಷ್ ಪಾಟೀಲು, ಸುನಿಲ್ ಪಾಟೀಲ್ ಅವರು ಆಫೀಸರ್ ಹತ್ರ ದುಡ್ಡು ತೊಗೊಂಡಿದ್ದಾರ, ಮತ್ತೊಬ್ಬರ ಹತ್ರ ದುಡ್ಡು ತೊಗೊಂಡಿದ್ದಾರ ಅಂತ. ತಮ್ಮ ಹತ್ರ ದಮ್ ಇತ್ತಂತಂದ್ರೆ ಬಹಿರಂಗ ಪಡಿಸ್ಬೇಕು. ಎಲ್ಲರ ಸುಮ್ಮನೆ ಕುಂತಿ ಅವನು ತೊಗೊಂಡನ ಇವನು ತೊಗೊಂಡ, ಯಾರು ಏನು ತೊಗೊಂಡ್ರ ಅಂತ ಇಡೀ ಕ್ಷೇತ್ರ ಇದು ರಾಜ್ಯದ ಜನರಿಗೆ ಗೊತ್ತಿದೆ ಗೊತ್ತಾ. ತಾವೆಲ್ಲರೂ ಮೂವರು ಮಾಡ್ತಾ ಇದ್ರಿ ಇವತ್ತು ಅಧಿಕಾರ ಮ್ಯಾಗ ಏನರ ಅಂತಂದ್ರೆ ನಿನಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂಜಿಸೋದು ಒಂದೇ ಅವರಿಗೇನೋ ಅಧಿಕಾರಿಗಳಿಗೆ. ಪಾಪ ನನ್ನ ಹತ್ರ ಬಂದು ಗುಳುಪ್ ಕಳ್ಕೊತ ಇಲ್ಲ ಸರ್ ನಮಗೆ ಸಾಕಾಗ್ಯದ ಇವ್ರ ಕಾಲಾಗ. ಪ್ರತಿಭಾ ಕಾರಂಜಿನಲ್ಲಿ ಏನಿಗೆ ಗೊತ್ತಾ, ಆ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ಕಾರ್ಯಕ್ರಮ ನನ್ನ ಅಧ್ಯಕ್ಷತೆಯಲ್ಲಿ ನಡೀತಿತ್ತು. ಆದರೆ ತಾವೆಲ್ಲ ನೋಡಿದ್ರಿ ಗೊತ್ತು, ಪತ್ರಿಕಾ ಬಂದವರು ಅಲ್ಲಿ ಭಾಳಷ್ಟು ಜನರು ಪಾಲ್ಗೊಂಡಿದ್ರಿ. ಏನಿಗೆ ಗೊತ್ತಾ, ಆ ಒಂದು ಕಾರ್ಯಕ್ರಮದಾಗ ಆ ಒಂದು ಕಾರ್ಯಕ್ರಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇರೋದು ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡಬೇಕು ಆ ಒಂದು ಕಾರ್ಯಕ್ರಮ. ಆದರೆ ತಾವು ನೋಡಿದ ಹಾಗೆ ಇವತ್ತ ಏನು ಗೊತ್ತಾ, ಎಮ್ ಎಲ್ ಸಿಗಳಾದಂಥ ಭೀಮರಾವ್ ಪಾಟೀಲ್ ಅವರು ಮಾತಾಡೋದಾಗ ರಾಜಕೀಯ ಭಾಷಣ ಮಾತಾಡ್ತಾ ಇದ್ದರು. ನಾನು ಸುಮ್ಮನೆ ಅವ್ರದ್ದೇನು ಮಾತಾಡ್ತಾಯಿದ್ರು ಕೇಳಿದೆ. ನಾನು ಯಾವಾಗ ಮಾತಾಡಿದಾಗ ನಾನು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮ ಮಕ್ಕಳಿಗೆ ನಾನು ಯಾವ ಥರ ನಾವು ಪಾರ್ಟಿಸಿಪೇಟ್ ಮಾಡಬೇಕು, ನಾವು ಯಾವ ಥರ ಈ ಒಂದು ಕಾರ್ಯಕ್ರಮ ಇದೆ ಅದರಲ್ಲಿ ಯಾವುದೇ ಭಯಭೀತರಾಗಿ ನಾವು ಪಾಸಿಟಿವ್ ಪಾರ್ಟಿಸಿಪೇಟ್ ಹಾಕ ಅವ್ರಿಗೊಂದು ಪಾಸಿಟಿವ್ ಥಾಟ್ಸ್ ಕೊಡ್ಬೇಕಂತ ನಾನು ಮಾತಾಡಿ ಲಾಸ್ಟಿಗೆ ನಾನು ಅದೇ ಹೇಳಿದೆ, ಪತ್ರಿಕಾ ಬಾಂಧವರಿಗೆ ಹೇಳಿದೆ ನಾನು. ಮತ್ತು ಭೀಮರಾವ್ ಪಾಟೀಲ್ ಅವರಿಗೆ ಇವತ್ತು ಈ ಒಂದು ಕಾರ್ಯಕ್ರಮದ ನಮ್ಮದು ವಿದ್ಯಾರ್ಥಿಗಳ ಕಾರ್ಯಕ್ರಮದ ಇದು ರಾಜಕೀಯದು ಸ್ಟೇಜ್ ಅಲ್ಲ, ರಾಜಕೀಯದ ಇದು ಇಲ್ಲ. ಇವತ್ತು ತಮ್ಗೆ ತಮ್ಗೆ ನಮ್ಗೆ ರಾಜಕೀಯದು ಈಗ ಇದ್ದೇ ಇರುತ್ತೆ. ರಾಜಕೀಯ ಮಾಡೋದು ಬೇರೆ, ನಾವು ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ, ಏನು ಮಾಡ್ಬೇಕಂತ, ಯಾವ್ದು ಮಾತಾಡ್ಬೇಕಂತ ನೋಡಿ ಮಾತಾಡಬೇಕು. ಇವತ್ತು ರಾಜಕೀಯ ಮಾತಾಡ್ಲತ್ತಿದ್ರು, ಇವತ್ತು ಇದು ರಾಜಕೀಯದಿಲ್ಲ. ರಾಜಕೀಯ ಮಾತಾಡ್ಲಕ್ಕ ಬೇರೆ ಬೇರೆ ಸ್ಟೇಜ್ಗಳಿರ್ತಾವೆ, ಅಲ್ಲಿ ಮಾತಾಡೋಣ ಬೇಕಾಯ್ತಂತಂದ್ರೆ ಅಂತ ನಾನು ಹೇಳಿದೆ. ಮತ್ತೆ ಅವ್ರು ರಿಪೀಟೆಡ್ಲಿ ಹೀಗೆ ಮಾಡೋಣ, ಇಲ್ಲೇ ಮಾಡೋಣ ಅಂತಂತಂದ್ರೆ ಅವ್ರಿಗೆ ಯಾವ ಥರ ಅವರೇ ಹೇಳ್ತಾರ ನಾನು ಸೀನಿಯರ್ ಎಮ್ ಎಲ್ ಸಿ ಇದೆ ಅಂತ. ಈ ಥರ ಯಾರ ಮಾಡಿದ ಉದಾಹರಣೆ ಇದೆ ನೋಡಿ ತಾವು. ಇವತ್ತು ಯಾವ ಕಾರ್ಯಕ್ರಮದಲ್ಲಿ ಏನು ಮಾತಾಡ್ಬೇಕಂತ ಅವರಿಗೆ ಅರಿವಿಲ್ಲ. ಅರಿವಿದ್ದಂಥ ಮುಖಂಡರಾಗಲಿ ನಾಯಕರಾಗಲಿ ಯಾರೋ ಇರಲಿ, ಯಾರೂ ಕೂಡ ಈ ಥರ ಮಾತಾಡಲ್ಲ. ನಾನು ಇವತ್ತು ಮೊನ್ನೆ ಕೂಡ ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದೆ, ತಾವು ಎಲ್ಲಿ ರಾಜಕೀಯ ಒಂದು ಸ್ಟೇಜ್ ಮಾಡೋಣ ಮಾತಾಡೋಣ, ನಾನು ಅದಕ್ಕೆ ಸಿದ್ಧಿದ್ದೆ ಅಂತ ಹೇಳೀನಿ. ಮೊನ್ನೆ ಅವ್ರು ನೀವು ಮಾಡಿರಿ ಅಂತದ್ದು ಅದು ಮಾತಾಡಿದ ಅವರು, ನಾನು ಮಾತಾಡಿಲ್ಲ ಮೊದಲು. ಅದು ರಾಜಕೀಯ ಭಾಷಣ ಅವ್ರು ಸಿದ್ಧತೆ ಮಾಡ್ಕೊಳ್ಳಿ ಎಲ್ಲಂತಾರೆ ಅಲ್ಲಿ. ನಾನು ಬರ್ಲಕ್ಕ ಮನೆ ಹತ್ರ ಟ್ವೆಂಟಿ ರಾತ್ರಿ ಬಾರ ರಾತ್ರಿ ಬಾರ ಮಾತಾಡ್ಲಕ್ಕೇನು ದೆವ್ವಿಲ್ಲ. ರಾಜಕೀಯ ಮಾಡ್ಲಕ್ಕ ಹಗಲಿದೆ, ಒಂದು ಟೈಮ್ ಇದೆ. ಅವ್ರು ಯಾವಾಗಂತಾರ ನಾನು ಕೂಡ ಅವ್ರು ಎಲ್ಲೇ ಕರೆದ್ರು ಕೂಡ ಬಂದು ನಾನು ಮಾತಾಡ್ಲಕ್ಕೆ ಸಿದ್ದಿದ್ದೀನಿ ಅಂತ ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಅದರ ಹಾಗೆ ಇನ್ನೊಂದು, ಇವತ್ತ ಅವ್ರ ಸೋದರಾದಂಥ ಸಂತೋಷ್ ಪಾಟೀಲು, ಸುನಿಲ್ ಪಾಟೀಲ್ ಅವರು ಆಫೀಸರ್ ಹತ್ರ ದುಡ್ಡು ತೊಗೊಂಡಿದ್ದಾರ, ಮತ್ತೊಬ್ಬರ ಹತ್ರ ದುಡ್ಡು ತೊಗೊಂಡಿದ್ದಾರ ಅಂತ ಏನು ನಿಮ್ಮ ಹತ್ರ ಭಯಂಕರ ವಿಡಿಯೋ ಇದೆ ಅಂತೆಲ್ಲ ಬಹಿರಂಗ ಪಡಿಸಿ ಗೊತ್ತ. ತಾವು ತಮ್ಮ ಹತ್ರ ದಮ್ ಇತ್ತಂತಂದ್ರೆ ಬಹಿರಂಗ ಪಡಿಸ್ಬೇಕು. ಎಲ್ಲರ ಸುಮ್ಮನೆ ಕುಂತಿ ಅವನು ತೊಗೊಂಡನ ಇವನು ತೊಗೊಂಡ, ಯಾರು ಏನು ತೊಗೊಂಡ್ರ ಅಂತ ಇಡೀ ಕ್ಷೇತ್ರ ಇದು ರಾಜ್ಯದ ಜನರಿಗೆ ಗೊತ್ತಿದೆ ಗೊತ್ತಾ. ಇವತ್ತು ನಿಮ್ಮ ಮಾಜಿ ಶಾಸಕ ರಾಜಶೇಖರ್ ಪಾಟೀಲು ಪೈಪ್ಲೈನ್ ಕೆಲಸನಲ್ಲಿ ಬಹಿರಂಗವಾಗಿ ಕಾಣ್ತಾ ಇದೆ ಗೊತ್ತಾ, ನ್ಯೂಸ್ದವರು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ರಿ ನೀವು. ಸುಮ್ಮನೆ ಹೆಸರು ಖರಾಬ್ ಮಾಡಬೇಕು, ಒಳ್ಳೆ ಕೆಲಸ ಮಾಡೋರಿಗೆ ಇದು ಮಾಡ್ಬೇಕಂತಂತಂದ್ರೆ ಇವತ್ತು ಆ ನೀರು ಏನು ಮಾರ್ತಾ ಇದ್ದವನು ಅಮೃತ್ ಅಂತ ಪಾಪ, ಬಡ ಒಂದು ಕೋಲಿ ಸಮಾಜದ ಹುಡುಗನ, ರೈತನ ಪಾಪ. ಇವತ್ತೇನು ಅವ ಇಂಡಸ್ಟ್ರಿ ಏರಿಯಾಕ ನೀರು ಕೊಡ್ಲತ್ತಾನ, ಈಗಿಲ್ಲ ಸುಮಾರು ಏಳು ವರ್ಷದಿಂದ ಅವ್ನು ನೀರು ಕೊಡ್ತಾನೆ. ಯಾಕಂತಂತಂದ್ರೆ ಇಂಡಸ್ಟ್ರಿ ಏರಿಯಾದಾಗ ಒಳ್ಳೆ ನೀರಿಲ್ಲ, ಕಂಟ್ಯಾಮಿನೇಟೆಡ್ ಇದೆ. ಅದಕ್ಕಾಗಿ ಇವತ್ತು ಅಲ್ಲಿ ಕುಡಿಲಕ್ಕ ಅವ್ರಿಗೆ ಯೂಸ್ ಮಾಡ್ಲಕ್ಕಂತ ಅವ್ರೇನು ಮಾಡ್ತಾರೆ, ಈ ಕಡೆ ನಮ್ಮ ಬಸ್ತಿರ್ತ ನೀರು ಒಯ್ತಾರೆ. ಬಸ್ತಿರ್ತ ನೀರಿದ್ದಂದ್ರೆ ಇವತ್ತು ಫಿಲ್ಟರ್ ನೀರು ಕೂ ಆ ಥರ ಇಲ್ಲ, ಇವತ್ತು ಆ ಥರ ಒಳ್ಳೇದು ನೀರಿದೆ, ಕುಡಿಲಕ್ಕ ನೀರು ಪಾಪ ಕೊಡ್ತಾ ಇದ್ದಾನೆ. ಅದಕ್ಕೆ ಇವರು ಪಾಪ ಅವನ ಮ್ಯಾಗೆ ಕೇಸ್ ಮಾಡಿಸಿ, ಅವರ ಏನು ಅವರು ಕಾರ್ಯಕರ್ತರಿದ್ದರು ಅವನ ಮ್ಯಾಗ ಅಟ್ಯಾಕ್ ಮಾಡಿಸಿ, ಅವನ ಮ್ಯಾಗ ಇದು ಮಾಡಿಸಿ, ಅವನ ಕರೆಂಟ್ ಕಟ್ ಮಾಡಿ ಇವತ್ತು ಒಂದು ನೀರು ಕುಡಿಸೋದು ಒಂದು ಪುಣ್ಯ ಕೆಲಸ ಇದೆ, ಪಾಪದ ಕೆಲಸ ಇದೆ. ತಾವು ನೋಡಿ ಇವತ್ತು ಇವತ್ತು ಆ ಪೈಪ್ಲೈನಿಗೆ ಕೆದರಿಸಿ ಅವನದು ಪಾಪ, ನಾನು ಸ್ವಂತ ಎದುರು ನಿಂತು ನಮ್ಮ ತಮ್ಮಗೆ ಕಳಿಸಿ ಎದುರು ನಿಂತು ನಮ್ಮ ಹೊಲ್ದಾಗಿನ ಪೈಪ್ ಹಾಕೊಳ್ಳೋಕೆ ಹಚ್ಚೀನಿ ಸರ್. ಅವನು ಗರೀಬ್ ಹುಡುಗನ ರೀ ಕೋಲಿ ಸಮಾಜದು, ರಾತ್ರೋ ರಾತ್ರಿ ಅವ್ನು ಏನು ಮಾಡ್ಯಾರ ಬೇಕಂತ ಜೆ ಸಿ ಬಿ ಕರೆಸಿ ಪೈಪೆಲ್ಲ ಇದು ಮಾಡಿಸಿ ಮಾಡಿದಾಗ ನಾನು ನಂದು ಅಲ್ಯಾಕೆ ಹಾಕೋತಿ, ಬಟ್ ನೀನು ನನ್ನ ಹೊಲ್ದಾಗ ಹಾಕೊಂಡು ಹೋಯ್, ನೀವು ಒಳ್ಳೆ ಕೆಲಸ ಮಾಡ್ತೀನಿ, ನಾನು ಸದಾ ಇದು ಇರ್ತೀನಿ ಅಂತ ನಾನು ನಾನು ಇದು ಮಾಡಿಸ್ಲಕ್ಕೆ ಹಚ್ಚೀನಿ. ಇವತ್ತದು ಪಾಪದ ಇದು ಇದು ಇದೆ, ಅದು ಇವತ್ತಿಲ್ಲೇ ಇದ್ದಾನೆ ಅವನು ಅಮೃತ. ಅದ್ರ ಹಾಗೆ ಇವತ್ತು ಆಫೀಸರ್ ಹತ್ರ ದುಡ್ಡು, ಯಾವ ಆಫೀಸರ್ ಬಲ್ಲಿ ದುಡ್ಡು ತೊಗೋತೇವೆ? ಇವತ್ತು ನಾನು ಬಿ ಜೆ ಪಿದಾಗ ಬಂದಾಗ ನನಗೂ ಮುಖಂಡಂತ ಎಲ್ಲಕ್ಕೂ ಇವತ್ತು ನನಗೂ ಕೂಡ ಭಾಳಷ್ಟು ಸಚಿವರು ಇದ್ದರು. ಯಾವುದೇ ಒಂದು ಆಫೀಸರ್ ಹತ್ರ ಒಂದು ಸಿಂಗಲ್ ಪೈಸಾ ತೊಗೊಂಡಿ ಅಂತಂದ್ರೆ ಬಹಿರಂಗ ಪಡಿಸಿ ನೀವು ಏನಂದಿಂದ ಇದು ಮಾಡಕ್ಕೆ.
ಇವತ್ತು ತೇಜವಧಿ ಮಾಡ್ಬೇಕಂತ ಅವ್ರು ಒಂದು ಇದು ಸೃಷ್ಟಿ ಮಾಡ್ತಾ ಇದ್ದಾರೆ. ಹುಮ್ನಾಬಾದ್ನಲ್ಲಿ ಅಶಾಂತಿ ಸೃಷ್ಟಿ ಮಾಡ್ಬೇಕಂತ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇವತ್ತ ಚಾಲೆಂಜ್ ಏನಾದ್ರು ನಿಮ್ಮಲ್ಲಿ ವಿಡಿಯೋ ಇತ್ತಂತಂದ್ರೆ ಬಹಿರಂಗ ಪಡಿಸ್ರಿ, ಅದಕ್ಕೇನಿಲ್ಲ. ಇವತ್ತು ಹೇಗೆ ತಮ್ಮ ಸೋದರ ಅಂತ ರಾಜಶೇಖರ್ ಪಾಟೀಲ್ ಅವರು ಏನು ದುಡ್ಡು ತೊಂಬತ್ತು ಬಹಿರಂಗ ಆಗುವಾಗ ಬಂತು ನ್ಯೂಸ್ದಾಗ, ತಾವೆಲ್ಲ ನೋಡಿದಿರ್ಬೋದು ಗೊತ್ತಾ? ಅದ್ರ ಬಗ್ಗೆ ಅದಾಗ ಮಾತಾಡ್ರಿ ತಾವು, ಪವರ್ ಟಿ ವಿದವರು ನೋಡಿದ್ರು. ಇವತ್ತು ಎಪ್ಪತ್ತೆಂಟರಿಂದ ತಾವೇನಿದ್ರಿ, ಇವತ್ತು ಸಾವಿರಾರು ಕೋಟಿ ಎಲ್ಲಿಂದ ಬಂತಂತ ಎಲ್ಲ ಜನರಿಗೆ ಗೊತ್ತಿದೆ, ಎಲ್ಲಿಂದ ಬಂದಿದೆ ಅಂತ. ಎಲ್ಲಿಂದ ಬಂತು ಇಷ್ಟೆಲ್ಲ ದುಡ್ಡು, ಎಲ್ಲಿಂದ ಹೊಂಟದ ಇಷ್ಟೆಲ್ಲ ದುಡ್ಡು? ಅದು ನಿಮಗಿದ್ದಿರಬೇಕು, ಅದು ನಂಬಲ್ಲಿಲ್ಲ, ನಮ್ಗೆ ಆ ಥರ ಯಾರೂ ಕಲಿಸಿಲ್ಲ. ಇವತ್ತು ಯಾವುದೂ ಕೂಡ ಇತ್ತು ಅಂತಂದ್ರೆ ನಮ್ಮ ಎಲ್ಲ ಅಧಿಕಾರಿಗಳು ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ದಾರಿಗೆ ತಪ್ಪು ಕೆಲಸ ಮಾಡಬೇಕು ಅಂತ ತಾವೆಲ್ಲರೂ ಮೂಗರು ಮಾಡ್ತಾಯಿದ್ರಿ. ಇವತ್ತು ಅಧಿಕಾರ ಮ್ಯಾಗ ಏನರ ಅಂತಂದ್ರೆ ನಿನಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂಜಿಸೋದು ಒಂದೇ ಅವರಿಗೇನೋ ಅಧಿಕಾರಿಗಳಿಗೆ. ಪಾಪ ನನ್ನ ಹತ್ರ ಬಂದು ಗುಳುಪ್ ಕಳ್ಕೊತ ಇಲ್ಲ ಸರ್ ನಮಗೆ ಸಾಕಾಗ್ಯದ ಇವ್ರ ಕಾಲಾಗ. ಅನೇಕ ಅಧಿಕಾರಿಗಳು ಒಂದಿಲ್ಲ ಹರರ್ ಒಂದು ಅಧಿಕಾರಿಗಳಿಗೆ ನೀ ಅಲ್ಲಿ ಯಾಕೆ ಹೋದಿ, ನೀ ಇಲ್ಲಿ ಯಾಕೆ ಬಂದು, ಇವ್ರಿಗೆ ಯಾರು ಕೊಟ್ಟಿದ್ದಾರೆ? ಇವತ್ತು ಜನರು ನನಗೆ ತೀರ್ಪು ಕೊಟ್ಟಿದ್ದಾರೆ, ಇವತ್ತು ನನಗೂ ಕೆಲಸ ಮಾಡ್ಲಕ್ಕೆ ಕೊಟ್ಟಿದ್ದಾರೆ. ನಾ ತಾವು ನಾನೇನು ಮಾಡ್ತಾಯಿದ್ದೀನಿ, ನನಗೆ ಟಿಕೆಟ್ ಟಿಪ್ಪಣ್ ಮಾಡ್ರಿ ನೀವು, ನೀವು ಕೆಲಸ ಮಾಡ್ತಾ ಇಲ್ಲ, ನೀವು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ ಅಂತ ಅಧಿಕಾರಿಗಳಿಗೆ ಕೇಳ್ರಿ ನೀವು. ನಿಮಗೇನು ಹಾಕಿಲ್ಲ, ಎಮ್ ಎಲ್ ಸಿಗಳಿಗಿದೆ, ಎಮ್ ಎಲ್ ಸಿಗಳಿಗೆ ಕೇಳಿ, ಅವ್ರಿಗೆ ಹಕ್ಕಿದೆ ಗೊತ್ತಾ, ಜನಪ್ರತಿನಿಧಿಗಳಿದ್ದಾರೆ. ಇವತ್ತು ಜನರು ಏನು ತೀರ್ಮಾನ ಕೊಡ್ತಾರೋ ನಾವು ಅದಕ್ಕೆ ಇದು ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಇನ್ನೊಂದು ಹೇಳ್ತಾ ಇದ್ದಾರ, ಸ್ವಲ್ಪ ಮತಲಿಂದ ಗೆದ್ದಾರಂತ. ಒಂದು ಮತಲಿಂದ ಗೆದ್ದರು ಗೆದ್ದಿದ ಪ್ಲೇನೇ, ನೀ ಐವತ್ತು ಸಾವಿರ ಗೆದ್ದರು ಗೆದ್ದಿದ ಪ್ಲೇನೇ. ಇವತ್ತು ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಐವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಐದುನೂರ ಹದಿನೈದು ಮತಗಳು ಯಾರ ತೊಗೊಂಡು ಗೆದ್ದಿದ್ದಾರೆ ಏನು? ಇವ್ರು ಈ ಸರ್ತಿ ಗೆದ್ದಾರ, ಎಂಟು ಸರ್ತಿ ಗೆದ್ದಿದ್ದಾರ. ಪೂಜ್ಯರಾದಂಥ ಬಸವರಾಜ್ ಪಾಟೀಲ್ ಅವ್ರು ಎಷ್ಟು ಒಟ್ಲಿಂದ ತೊ ಗೆದ್ದು ತೊಗೊಂಡಿದ್ದಾರ? ಇವತ್ತು ನಾನೇನು ತೊಗೊಂಡಿದ್ದೀನಿ, ಕಲ್ಲೂರು ಸಾಹೇಬರು ಗೆದ್ದಿದ್ದಾರ, ಮೆರಾಜುದ್ದೀನ್ ಪಾಟೀಲ್ ಗೆದ್ದಿದ್ದಾರ, ರಾಜಶೇಖರ್ ಪಾಟೀಲ್ ನಾಲ್ಕು ಸರ್ತಿ ಗೆದ್ದಿದ್ದಾರ. ಎಪ್ಪತ್ತೈದು ಸಾವಿರ ಐದುನೂರ ಹದಿನೈದು ಮತಗಳು ತೊಗೊಂಡು ಗೆದ್ದೀನಿ ನಾನು. ಎಲ್ಲರ ಇವರಪ್ಲೇನು ತೊಡೆ ತೊಗೊಂಡು ಗೆದ್ದಿಲ್ಲ ಇವತ್ತ. ಇವತ್ತು ನಾನು ಗೆದ್ದಿಲ್ಲ, ಅದು ನಮ್ಮ ಹುಮ್ನಾಬಾದ್ ಕ್ಷೇತ್ರದ ಮಹಾಜನತೆ ಆಶೀರ್ವಾದ ಮಾಡ್ಯಾರ, ಅವ್ರು ಗೆದ್ದಪ್ಲೆ ಅದ ಇದು. ನಾನು ಗೆದ್ದಿನ ಅಂತ ನಾನು ಯಾವುದೂ ಕೂಡ ಹೇಳಲಿ ಗೊತ್ತಾ. ಇವತ್ತು ಏನು ಜನರು ತೀರ್ಮಾನ ತಗೋತಾರೋ ನಾವು ತಲೆಬಾಗ್ಸಿ ಇದು ಮಾಡ್ಕೊಂಡು ಹೋಗ್ಬೇಕು. ನೀವು ಇಟ್ಟೇ ಇದ್ರಲಿಂದ ಗೆದ್ದಿರಿ, ಬೈ ಇದಿಲ್ಲ ಅಂತ ಏನಂತಾರದು, ಬೈ Accidentally ಅಂತ ಏನು ಇದು ಬೈ ಆಕ್ಸಿಡೆಂಟ್?
By mistake.
ಆಕ್ಸಿಡೆಂಟ್ಲಿ ಯಾರು ಗೆದ್ದಾರ ಅಂತಂದ್ರೆ ಚಂದು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ತಾವು ನೋಡ್ಬೋದು ಈಗ ಗೊತ್ತಾ, ಆಕ್ಸಿಡೆಂಟ್ಲಿ ಗೆದ್ದವರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವ್ರು ಗೆದ್ದಾರ. ಅವಾಗ ನಾನು ಕೂಡ ಕಾಂಗ್ರೆಸ್ದಾಗಿದ್ದ, ನಾವು ಇವ್ರು ಸೋತಾರ ಅಂತ ಏನು ಮಾಡಿದೆವು, ನಾವು ನಸ್ಕಿನಾಗ ವಾಪಸ್ ಬಂದೆವು. ಬೈ ಮಿಸ್ಟೇಕ್ಲಿ ಬೈ ಆಕ್ಸಿಡೆಂಟ್ಲಿ ಗೆದ್ದವರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಇಲ್ಲ, ನಾನಲ್ಲ.
ಇವತ್ತು ಏನು ಹುಮ್ನಾಬಾದ್ ಕ್ಷೇತ್ರದಲ್ಲಿ ಏನು ಡೆವಲಪ್ಮೆಂಟ್ ಆಗ್ತದೆ? ಅರೆ ಬಾಬಾ, ತಮ್ಮದೇ ಸರ್ಕಾರ ಇದೆ. ಇವತ್ತು ಮುಖ್ಯಮಂತ್ರಿಯವರೇ ಮೊನ್ನೆ ನಮ್ಮದು ಅಧಿವೇಶನಲ್ಲಿ ಮಾತಾಡೋರು, ನನ್ನ ಹತ್ರ ದುಡ್ಡೇ ಇಲ್ಲ. ವಿಡಿಯೋ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಇವತ್ತು ಯಾವ ಕ್ಷೇತ್ರಕ್ಕೆ ಎಷ್ಟು ಕೊಟ್ಟಿದ್ದಾರೆ ಏನೋ, ನಮ್ಮ ಹುಮ್ನಾಬಾದ್ ಒಂದು ಬೇರೆ ಇದೆ, ಬೇರೆ ಕ್ಷೇತ್ರ ಬೇರೆ ಇದೆ. ಇವತ್ತೇನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಲಿಂದ ನಾವು ನಮ್ಮ ನಂಜುಂಡಪ್ಪ ಅವರು ಸಿ ಡಿ ಎಕ್ಸ್ ಇಂಡೆಕ್ಸ್ ಪ್ರಕಾರ ನಮಗೇನು ಅನುದಾನ ಬರಬೇಕಾಗಿತ್ತು ಐವತ್ತೆರಡು ಕೋಟಿ ಚಿಲ್ಲರು, ಮತ್ತು ಸೇವಿಂಗ್ಸ್ ಒಂದು ಆರು ಕೋಟಿ, ಮ್ಯಾಕ್ರೋದಾಗ ಒಂದು ನಾಲ್ಕು ಕೋಟಿ, ಸುಮಾರು ಕೆಲಸಗಳನ್ನು ಇವತ್ತು ಈಗಾಗಲೇ ನಾವು ಕೊಟ್ಟಿದ್ದೇವೆ, ಇವತ್ತು ಅಪ್ರೂವಲ್ ಆಗಿದೆ. ಅದರಾಗ ಇನ್ನೊಂದು ಶುಭ ಸಂದೇಶ ಏನು ಹೇಳ್ತಾ ಇದ್ದೀನಿ ನಿಮಗೆ, ನಿನ್ನೆ ಮೊನ್ನೆ ಕೂಡ ನಮ್ಮ ಅಮೃತ್ ಎರಡನೇ ಒಂದು ಯೋಜನೆಯಲ್ಲಿ ಸುಮಾರು ನೂರ ಅರವತ್ತು ಕೋಟಿ ಸುಮಾರು ನೂರ ಅರವತ್ತು ಕೋಟಿ ಈಗಾಗಲೇ ಡಿ ಪಿ ಆರ್ ಆಗಿ ಸ್ಯಾಂಕ್ಷನ್ ಆಗಿದೆ. ಕೆಲವೇ ಒಂದು ಎಂಟತ್ತು ದಿವಸದಲ್ಲೇ ಟೆಂಡರ್ ಕರೀತಾರೆ. ಇದು ಅಮೃತ್ ಒಂದು ಯೋಜನೆಯಲ್ಲಿ ನಮ್ಮ ಹುಮ್ನಾಬಾದ್, ಹಳಿಕೇಡ್, ಚುಡುಗುಪ್ಪ ಮತ್ತೇನು ಸುತ್ತಮುತ್ತಲ ಹಳ್ಳಿಗಳಿಗೆ ಸತತವಾಗಿ ಕುಡಿಯೋ ನೀರೇನು ಕಾರಂಜಲಿಂದ ತರ್ತಾರೆ. ಈಗಾಗಲೇ ಅಪ್ರೂವಲ್ ಆಗಿದೆ, ನೂರ ಅರವತ್ತು ಕೋಟಿ ಅಪ್ರೂವಲ್ ಆಗಿದೆ. ಎಸ್ ಎಸ್ ಡಿ ಪಿನಲ್ಲಿ ಹತ್ತು ಕೋಟಿ ಆಗಿದೆ. ಅನೇಕ ಇವತ್ತು ಡೆವಲಪ್ಮೆಂಟ್ ಏನಾಗಿದೆ ಏನಾಗಿದೆ ನಾ ತಂದಿದ್ದು ಅಂತಂತಂದ್ರೆ ಯಾರು ತರ್ತಾರ? ಇವತ್ತು ಭೀಮರಾವ್ ಪಾಟೀಲ್ ಅವ್ರು ಹೇಳ್ತಾರ ನಾವು ತಂದಿದ್ದು ನಾವು ತಂದಿದ್ದು ಏನು ತಂದಿದ್ದು ಹೇಳ್ರಿ, ನನಗೆ ಒಂದು ಸ್ಪೆಷಲ್ ತಂದಿದ್ದು ಹೇಳ್ರಿ. ಇವತ್ತು ಒಂದೇ ನಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ತಾವು ಏನು ಅನುದಾನ ತೊಗೊಂಡು ಬಂದಿರಿ K K R D B ಸುಮಾರು ಇಪ್ಪತ್ತ್ನಾಲ್ಕು ಕೋಟಿ ನಾನ್ ಸ್ಟಾರ್ಟೆಡ್ ವರ್ಕ್. ತಮ್ಮದೇ ಸರ್ಕಾರ ಇದೆ, ನಾನು ಇನ್ಚಾರ್ಜ್ ಮಂತ್ರಿಗಳಿಗೆ ನಾಲ್ಕು ಸರ್ತಿ ಹೋಗಿ ಭೇಟಿಯಾಗಿ ನಾನು ಲೆಟರ್ ಎಲ್ಲ ಕೊಟ್ಟಿನಿ, ಆದರೂ ಕೂಡ ಏನೋ ಮಾಡ್ತಾ ಇಲ್ಲ. ಇನ್ಸೆಂಟಿವ್ ತ್ರೀ ನಗರೋತ್ಥಾನ ಅದನ್ನೆಲ್ಲ ಐದು ಕೋಟಿ ಇದೆ, ಅದನ್ನು ಕೂಡ ಮಾಡ್ತಾ ಇಲ್ಲ. ತಾವೇನು ತಮ್ಮ ಅವಧಿಯಲ್ಲಿ ಇದ್ದಿದ್ದು ದುಡ್ಡು ತಮ್ಮದೇ ಸರ್ಕಾರ ಇದೆ, ತಮ್ಮದೇ ಉಸ್ತುವಾರಿ ಸಚಿವರಿದ್ದಾರೆ, ಆದರೂ ಕೂಡ ಇನ್ನ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಆಗಿದೆ ಇವತ್ತು. ಇದ್ರ ಬಗ್ಗೆ ಕೇಳಿರ್ತಾವೆ. ಇವತ್ತು ನಮ್ಮ ಸರ್ಕಾರ ಇದ್ದಾಗ ನಮ್ಮ ಸಿ ಎಮ್ ಅವ್ರು ಕೊಟ್ಟಿದ್ದಿದೆ ಮೇಘ ಮೈಕ್ರೋ ಮೇಘನಲ್ಲಿ ಸುಮಾರು ದುಡ್ಡು. ನಾವು ಇವತ್ತು ಯಾವುದೇ ಥರ ರಾಜಕೀಯ ಮಾಡಿಲ್ಲ, ನಮ್ಮ ಪಕ್ಷನೂ ಮಾಡಲ್ಲ. ಯಾವುದು ಡೆವಲಪ್ಮೆಂಟ್ ಬಗ್ಗೆದಾಗ ಡೆವಲಪ್ಮೆಂಟ್ ಆಗಬೇಕು. ಇವತ್ತು ಅವರು ಕೂಡ ಕಾಂಗ್ರೆಸ್ ಸರ್ಕಾರನೂ ಕೂಡ ಒಳ್ಳೆ ರೀತಿಯಿಂದ ಇವತ್ತು ನಾವು ಸತೀಶ್ ಜಾರಕಿ ಜಾರಕಿಹೊಳಿ ಹತ್ರನೂ ನಾನು ಹೋಗಿದ್ದೆ. ನನಗೆ ಯಾವುದು ಪಕ್ಷ ಮುಖ್ಯ ಏನೂ ಇಲ್ಲ, ಡೆವಲಪ್ಮೆಂಟ್ ಮುಖ್ಯ. ನಿಮಗೆ ಏನೇನು ಬೇಕು, ಯಾವ ತಾಲೂಕುಗಳ ಹಿಂದೆ ಇದೆ, ಅದಕ್ಕೆ ಅನುದಾನ ಕೊಡ್ತಂಥ ಕಾರ್ಯ ನಾನು ಮಾಡ್ಕೊಂಡು ಹೋಗ್ತೀನಂತ ಭಾಳಷ್ಟು ಅಲ್ಲೂ ಕೂಡ ಒಳ್ಳೆಯ ಸಚಿವರಿದ್ದಾರೆ, ಒಳ್ಳೆಯ ರೀತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ತಾವು ಇನ್ನೊಂದು B S S K sugar factory ಬಗ್ಗೆ ಮಾತಾಡ್ತಾರೆ ಅವರು. ಇವತ್ತು ಆ ಸುಮಾರು ಮೂವತ್ತು ವರ್ಷ ಹಿರಿಯರು, ಇಪ್ಪತ್ತು ವರ್ಷ ಭೀಮಣ್ಣ ಖಂಡ್ರೆ ಸಾಹೇಬರು ಅಧ್ಯಕ್ಷ ಇದ್ದರು, ಅದ್ರದ್ದು ಹನ್ನೊಂದು ವರ್ಷ ಈಶ್ವರ್ ಖಂಡ್ರೆ ಇದ್ದರು.
ಹದಿನೈದು ವರ್ಷ ವೀರಣ್ಣ ಪಾಟೀಲವರು ಉಪಾಧ್ಯಕ್ಷರಾಗಿ ಕಾರ್ಯ ಮಾಡ್ಯಾರ. ಐದು ವರ್ಷ ಇಬ್ಬರು ಅಣ್ಣ ತಮ್ಮರು ಡೈರೆಕ್ಟರಾಗಿ ಮಾಡ್ಯಾರ. ಇವತ್ತು ಅದ್ರ ಬಗ್ಗೆ ನಾನು ಕೇಳ್ತಾ ಇದ್ದಾರೆ. ನಾನು ಯಾವಾಗ ಶಾಸಕನಾಗೀನಿ, ನಾ ಯಾವಾಗಲೂ ಕೂಡ ಅದ್ರ ಬಗ್ಗೆ ಯಾವುದೇ ಭೇದ ಭಾವ ಇಲ್ಲ, ಯಾವುದೂ ಇಲ್ಲ ಕೂಡ. ಸರ್ಕಾರ ಮ್ಯಾಗ ಒತ್ತಡ ಹಾಕಿ ನಾ ಏನೂ ಇದ್ದಿಲ್ಲ. ಕಲ್ಲೂರು ಸಾಬರು ನಾವು ಬೊಮ್ಮಾಯಿಯವ್ರ ಬಳಿ ಭಾಳ ಸರ್ತಿ ಹೋಗಿದ್ದೇವೆ ಅಲ್ಲಿ. ಯಾಕಂತಂದ್ರೆ ಒಂದು ರೈತರ ಹಿತದೃಷ್ಟಿಲಿಂದ ಜನರಿಗೆ ಒಳ್ಳೇದಾಗಬೇಕಂತ ಅಷ್ಟೇ. ನಾನು ಫಸ್ಟ್ ಕ್ವಶನ್ನು ಮಾಡಿದೆ ಅಧಿವೇಶನಲ್ಲಿ, ನಾನು ಶಾಸಕನಾಗಿರ್ಮ್ಯಾಕ ನಮ್ಮದು ಬಿ ಎಸ್ ಎಸ್ ಕೆ ಕಾರ್ಖಾನೆ ಬಗ್ಗೆ ಮಾತಾಡೀನಿ. ಮೊನ್ನೆನೂ ಕೂಡ ಇವತ್ತೇನು ಸರ್ಕಾರದಲ್ಲಿ ಎಲ್ಲ ರೂಟಿ ಮಾಡಬೇಕಂತ ಅಂದ್ರೆ ಲೀಸ್ ಕೊಡಬೇಕಂತ ಎರಡು ಸರ್ತಿ ಟೆಂಡರ್ ಮಾಡಿದರು, ಯಾರೂ ಕೂಡ ಪಾರ್ಟಿಸಿಪೇಟ್ ಆಗಿಲ್ಲ. ಸಕ್ಕರೆ ಮಂತ್ರಿ ಹತ್ರ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ಈ ಥರ ಇದೆ, ಸುಮಾರು ಮುನ್ನೂರ ಎಂಬತ್ತು ಕೋಟಿ ಮೊತ್ತ ಇದೆ, ಯಾಕಂತಂದ್ರೆ ಇದು ಭಾಳಷ್ಟಿದೆ, ಯಾರೂ ಕೂಡ ಪಾರ್ಟಿಸಿಪೇಟ್ ಆಗ್ತಾ ಇಲ್ಲ. ಇವತ್ತೇನು ಪ್ರಿನ್ಸಿಪಲ್ ಅಮೌಂಟ್ ಇದೆ ನೂರ ಅರವತ್ತೇಳು ಕೋಟಿ, ಆ ಪ್ರಿನ್ಸಿಪಲ್ ಅಮೌಂಟ್ ಮ್ಯಾಗ ನೀವು ಕರೆದ್ರಿ ಅಂತಂದ್ರೆ ಅದ್ರಲ್ಲಿ ಯಾರು ಪಾರ್ಟಿಸಿಪೇಟ್ ಆಗ್ತಾರ. ಆದರೂ ಕೂಡ ಇವತ್ತು ತಾವು ನೋಡ್ಬೋದು, ಇವತ್ತೇನು ಯಾವುದು ಕದ್ದಿ ಮುಚ್ಚಿ ಇಲ್ಲ, ಏನಿದೆ ಅಧಿವೇಶನದಲ್ಲಿ ಅವರು ಕೂಡ ಒಂದು ಒಳ್ಳೆಯದಂಥ ಉತ್ತರ ಕೊಟ್ಟಿದ್ದಾರೆ. ತಾವು ಯಾರು ಇವತ್ತು ಆ ಫ್ಯಾಕ್ಟ್ರಿ ಬಗ್ಗೆ ಕಾಳಜಿ ಯಾರು ತಗೋಬೇಕಂತ ಅಂತಾರ, ಯಾರು ಪಾರ್ಟಿಸಿಪೇಟ್ ಆಗ್ತಾರ ಅವ್ರಿಗೆ ನನಗೊಂದು ಲೆಟರ್ ಕೊಡ್ಲಕ್ಕೆ ಹಚ್ಚಿರಿ, ನನ್ನ ಸರ್ಕಾರದಾಗ ಮಾತಾಡಿ ಮಾಡ್ತೀನಂತ ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತೇ ನೋಡ್ತಾ ಇದ್ದಾರೆ ಅವ್ಯವಹಾರ ಆಗಿದೆ, ಅದು ಹಾಗೆ ಆಗಿದೆ, ತಾವು ಇದ್ದಾಗ ಏನಾಗಿದೆ, ಮತ್ತು ತಾವು ಕೂಡ ಇಬ್ಬಿಬ್ಬರು ಎಮ್ ಎಲ್ ಸಿಗಳಿದ್ರಿ ಏನೇನು ಮಾಡಿದ್ರಿ? ಮೊನ್ನೆ ರಾಜಶೇಖರ್ ಪಾಟೀಲವರು, ಶಿವಾನಂದ ಪಾಟೀಲವ್ರಿಗೆ ಹೇಳ್ಯಾರ ಅವ್ಯವಹಾರ ಆಗಿದೆ, ಅರೆ ಆಗ್ಯದಂತಂದ್ರೆ ತನಿಖೆ ಮಾಡ್ತೀರಿ, ಅದ್ರೊಳಗೆ ಏನಿದೆ? ಇವತ್ತು ಯಾರು ಏನು ಮಾಡ್ಯಾರ ತಾವು ನೋಡ್ಕೋಬೋದು. ಇವತ್ತು ಏನೂ ಡೆವಲಪ್ಮೆಂಟ್ ಆಗ್ತಿಲ್ಲ ಅಂತ ವೀರಣ್ಣ ಪಾಟೀಲ್ ಅವ್ರು ಹೇಳ್ತಾರ. ಸುಮಾರು ಎಷ್ಟು ವರ್ಷ ಇದ್ದರು ಅವ್ರು ಹುಮ್ನಾಬಾದ್ ಅಧ್ಯಕ್ಷರು? ಎಷ್ಟು ವರ್ಷ ಇದ್ದರು? ಏನು ಮಾಡ್ಯಾರ ಅವರು?
ಮುನ್ಸಿಪಾಲ್ಟಿ.
ಮುನ್ಸಿಪಾಲ್ಟಿ ಪೂರಾ ಲುಚ್ ಲುಟಾಸಿಟ್ರು. ಯಾವ ಲೇಔಟ್ದಾಗಿಂದ ಎಲ್ಲೆಲ್ಲ ನಂಬರ್ ಕುಂಡ್ರಿಸ್ಯಾರಂತ ತಾವು ನೋಡ್ಬೋದು. ಗೊತ್ತಾ,
ನಾಲ್ಕು ಲೇಔಟ್ ಅಪ್ರೂವಲ್ ಕೊಟ್ಟಿವಿ ನೋಡ್ರಿ.
ಗೌಳಕಾರ ಒಂದು ಕಾಂಪ್ಲೆಕ್ಸ್ ಕಟ್ಲತ್ತರು ಒಂದು ದುಕಾನ್ ಕೊಟ್ಟರೆ ಕಟ್ಲಕ್ಕೆ ಪರ್ಮಿಷನ್. ಗೌಳ್ಕರ್ ಪಾಪ ಲೇಔಟ್ ಮಾಡ್ಬೇಕಂತಂದ್ರೆ ಅದ್ರೊಳಗೆ ಎರಡು ಪ್ಲಾಟ್ ಕೊಟ್ಟರೆ ಲೇಔಟ್ ಅಪ್ರೂವಲ್. ಆ ಥರ ಈಗ ಯಾರು ಮಾಡ್ತಾಯಿಲ್ಲ. ಏನು ನೈತಿಕತೆಯಿಂದ ಇವತ್ತು ಮಾತಾಡ್ತಾರ ನನಗೆ ಅದು ಗೊತ್ತಾಗಲ್ಲ. ಇವತ್ತ ಇವತ್ತು ಹೋಗಿ ನೋಡ್ರಿ, ಅವ್ರದ್ದು ಒಂದು ಹೊಸ ಲಾಡ್ಜ್ ಕಟ್ಟ್ಯಾರ. ಅವ್ರ ಲಾಡ್ಜ್ದಾಗ ಏನು ಅನೈತಿಕತೆ ಚಟುಗಳು ನಡೀತಾವಂತ ಇವತ್ತು ನೋಡ್ರಿ, ಗೊತ್ತಾ ಎದ್ರ ಮ್ಯಾಗ ನಡೀತದಂತ. ಹೊಸದೊಂದು ಹೋಟೆಲ್ ಕಟ್ಟಾರ, ಪೂರಾ ರೋಡಿನ ಮ್ಯಾಗೆ ನಾಲಿ ಬಂದ್ ಮಾಡಿ ನೀರು ಹೋಗಲ್ದು ಹೊಂಟಾವ ಅಲ್ಲಿಂದು.
ಇವತ್ತು ಮಾಮ ಮಾಮ ಹಿರಿಯರ ಮಾಮಾರ ಅಂತ ನಾವು ರೆಸ್ಪೆಕ್ಟ್ ಮಾಡಿ ಕರಿತೇವೆ. ನೀನು ನಮ್ಮ ಸ್ವಂತ ಕಾಕಾಗಿ ನಿಮಗೆ ರೆಸ್ಪೆಕ್ಟ್ ಇಲ್ಲ, ನೀವೇನು ಬೇಕು ದೊಡ್ಡ ಮಂದಿ ಬೇಕು ನಿಮಗೆ ರೆಸ್ಪೆಕ್ಟ್ ಮಾಡ್ತೇವೆ. ದೊಡ್ಡವರ ಹಿರಿಯರ ಮಾಮ ಅಂತಂತೇವೆ. ನಿಮಗೇನು ನೈತಿಕತೆ ರೀ ನನ್ನ ಬಗ್ಗೆ ನನಗೆ ಹೇಳಕ್ಕ? ಅದು ನನಗೆ ಗೊತ್ತದು. ನೀವು ಸ್ವಂತ ಕಾಕಾಗೆ ನಿಮಗೆ ಆ ನೈತಿಕತೆ ಇಟ್ಕೊಂಡಿಲ್ಲ, ನೀವು ಬೇರೆಯವ್ರ ಬಗ್ಗೆ ಮಾತಾಡ್ಲಕ್ಕೆ ನಿಮಗೇನು ನೈತಿಕತೆ ಇದೆ ಗೊತ್ತಾ? ಇವತ್ತು ನಾವು ಅವ್ರಿಗೆ ಕಲ್ಲೂರವರಿಗೆ ಅಪೋಸಿಟ್ ಆಗಿ ನಿಮಗೆ ಗೆದ್ದಿಸಿದ್ದೇವೆ ಗೊತ್ತು ಎಷ್ಟೋ ಎಲೆಕ್ಷನ್ ಎದುರು ನಿಂತು. ಆದರೂ ಕೂಡ ಇವತ್ತು ಯಾವುದೇ ಭೇದ ಭಾವ ಇಟ್ಕೊಂಡಿಲ್ಲ ಅವ್ರು. ಇಂಥ ದೊಡ್ಡ ಮನುಷ್ಯ ಸಿಗ್ಲಕ್ಕೆ ಹೋಗ್ತದೆ ಅವರಿಗೆ. ಇವತ್ತು ಪದ್ಮಕರ್ ಗೌಡ್ರು ನಿಮ್ದು ಎಲೆಕ್ಷನ್ ಸಲಕಿಂದ ನಾವು ಕಿರಿಕಿರಿ ಮಾಡ್ಕೊಂಡ್ರು ತಹಸೀಲ್ ಆಫೀಸ್ದಾಗ. ಇವತ್ತು ಅವರು ಕೂಡ ನಮ್ಮ ಸಲಕಿಂದ ಹಗಲು ಇರಲೇನೆ ರಾಜಕೀಯ ರಾಜಕೀಯ ಇರ್ತದ, ಅವಾಗೊಂದಿತ್ತು ಈಗೊಂದಿತ್ತು ಅಂತ ಪಾಪ ಎಲ್ಲ ಹೊಟ್ಟೆಗೆ ಹಾಕೊಂಡು ಇವತ್ತು ಇವತ್ತೆಲ್ಲ ಕೆಲಸ ಮಾಡ್ತಾರೆ. ಇವೆಲ್ಲ ನಡೆಯಲ್ಲ. ಇವು ಜಗಳ ಹಚ್ಚಂಥ ಕಾರ್ಯ ಹುಮನಾಬಾದ್ ಮಹಾಜನತೆ ಬಹಳಷ್ಟು ಹುಷಾರಿದ್ದಾರ. ಇವು ಯಾವುದೂ ಕೂಡ ನಡೆಯಲ್ಲ. ಏನು ಆರೋಪ ಆರೋಪ ಪ್ರತ್ಯಾರೋಪ ನಾನು ಸದಾ ಸಿದ್ದಿದ್ದೀನಂತ ಮೊದಲು ಕೂಡ ಹೇಳೀನಿ. ಅದರ ಹಾಗೆ ಇನ್ನೊಂದು ಈ ಒಂದು J G M work Dubalagundi ಮತ್ತು ಘಾಟ್ ಬೋರಲ್ನಲ್ಲಿ ಇವತ್ತು ಆ ಎ ಡಬ್ಲ್ಯೂ ಪಾಪ ಅವಾಗೆ ನನಗೂ ಹೇಳಿದರು, ಅವರಿಗೂ ಹೇಳಂತ ಹೇಳಿ ಒಂದು ಇಪ್ಪತ್ತನೇ ಎರಡನೇ ತಾರೀಕಿಗೆ ಚಾಲನೆ ಕೊಡಬೇಕಾಗಿತ್ತು. ಆದರೆ ಅವತ್ತು ಇವರಿಬ್ಬರೇ ನಮ್ಗೆ ಅದು ಕಾರ್ಯಕ್ರಮ ಇದೆ ಇದು ಕಾರ್ಯಕ್ರಮ ಮುಂದೆ ಹಾಕ್ಬೇಕಂದಾಗ ನನಗೆ ಸಿ ಎಸ್ ಮೇಡಮ್ ಪಾಪ ಫೋನ್ ಮಾಡಿ ಹೇಳಿದ್ರು, ಸರ್ ಈ ಥರ ಎಮ್ ಎಲ್ ಸಿಗಳು ಹೇಳ್ತಾ ಇದ್ದಾರೆ. ಇಲ್ಲ ಮೇಡಮ್ ಅದು ಫೈನಲ್ ಆಗಿದೆ, ನಾನು ಅಧ್ಯಕ್ಷತೆ ಇದ್ದೀನಿ, ಅವ್ರಿಗೆ ಕೇಳೋದೇನಿದೆ. ಇಲ್ಲ ಸರ್ ಅವರು ಎಲ್ಲಿಗೂ ಹೋಗೋದಿದೆ ಅಂತ ಅವರೇ ಹೇಳಿ ಇದು ಮಾಡಿದೆ. ಅವರಾಗಿನ ಮ್ಯಾಕ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಚ್ಚರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಚ್ಚಿದ ಮ್ಯಾಕ ಮತ್ತು ನಾನು ಡಿ ಸಿ ಅವ್ರಿಗೆ ಮಾತಾಡಿದೆ. ಡಿ ಸಿ ಅವ್ರಿಗೆ ಮಾತಾಡಿದ ಮ್ಯಾಕ ಮತ್ತು ಡಿ ಸಿ ಅವ್ರು ಅಂದ್ರೆ ಇಲ್ಲ ಸರ್ ಇನ್ಚಾರ್ಜ್ ಮಂತ್ರಿಗಳು ಈಶ್ವರ್ ಖಂಡ್ರೆ ಭೀ ಹೇಳ್ತಾ ಇದ್ದಾರೆ, ಒಂದು ಎರಡು ದಿವಸ ಬೇಕಾಯ್ತಂದ್ರೆ ಅವರು ಈ ಕಾರ್ಯಕ್ರಮ ಬರ್ತಾರೆ ಅಂದಿರ ಮ್ಯಾಕ ನಾನು ಮತ್ತೆ ಈಶ್ವರ್ ಖಂಡ್ರೆಗೆ ಅಂತ ಸರ್ ತಾವು ಬರ್ತಾರ ಅಂತಂದ್ರೆ ತಾವು ಯಾವಾಗ ಬರ್ತೀರಿ ಹೇಳ್ರಿ ಅಂತ ನಾನು ನಾನು ಹೇಳಿದೆ. ತಾವು ಬರ್ತಾ ಅಂತಂದ್ರೆ ಮುಂದೆ ಹಾಕೊಂಡು ಇದು ಮಾಡೋಣ, ಅದಕ್ಕೇನಿಲ್ಲ. ಇವತ್ತು ಅದೊಂದು ಎ ಡಬ್ಲ್ಯೂ ಒಂದು ಲೆಟ್ರ್ ಕೊಟ್ಟಾರಂತ. ಇವತ್ತು ಕೂಡ ಪ್ರೋಟೋಕಾಲ್ ಪ್ರಕಾರ ಏನರ ಮಾಡಬೇಕಾಗಿತ್ತು ಅಂತಂದ್ರೆ ಅವ್ರು ಅವಾಗೇ ಲೆಟ್ರ್ ಚಪಾಸ್ತಿರು. ಆ ಲೆಟ್ರ್ ಮ್ಯಾಗ ತಾವು ಪ ನೋಡ್ಬೋದು. ಇವತ್ತ ಏನರ ಆಫೀಷಿಯಲಿ ಇವತ್ತು ಕೊಡ್ಬೇಕಂದ್ರೆ ಇನ್ವರ್ಡ್ ಔಟ್ವರ್ಡ್ ಏನರ ಇರ್ತದ, ಆಫೀಷಿಯಲಿ ಇದೆ ನೋಡ್ರಿ. ಅದಕ್ಕೆ ನಾನು ಕೇಳಿದೆ ಎ ಡಬ್ಲ್ಯೂ ಅವ್ರಿಗೆ, ಇಲ್ಲ ಸರ್ ನನಗೆ ಕುಂಡ್ರಿಸಿ ಅಂಜುಸಿ ಇವತ್ತು ನಾನು ಎದುರು ಕುಂತು ಬರ್ಸ್ಕೊಳಕ್ಕೆ ಹಚ್ಚಾರ ಅವರು, ಎದುರು ಕುಂಡ್ರಿಸಿ ನನಗೆ ಬರ್ಸ್ಕೊಳಕ್ಕೆ ಹಚ್ಚಾರ. ಆ ಟೈಪು ಇಲ್ಲ ಇವತ್ತು, ಅದಕ್ಕೆ ಇನ್ವರ್ಡ್ ಔಟ್ವರ್ಡ್ ನಂಬರ್ ಭೀ ಇಲ್ಲ. ನನಗೂ ಒಂದು ಲೆಟ್ರ್ ಕೊಟ್ಟಾರ ಅದು. ಇಲ್ಲ ಸರ್ ಅವರು ನನಗೆ ಈ ಥರ ಇದು ಮಾಡ್ಲತ್ತಾರ ಅಂತ. ಯಾಕೆ ಬೇಕ್ರಿ ಗೊತ್ತಾ? ಈಗಾಗಲೇ ಬರಗಾಲ ಇದೆ, ಬರಗಾಲದಾಗ ಪಾಪ ನೀರಿಗಾಗಿ ಹಾಹಾಕಾರ ಮಾಡ್ತಾರೆ ಜನರು. ಇವತ್ತು ನಾವು ಬೇಗ ಬೇಗನೆ ಜಲ್ದಿ ಕೆಲಸ ಮಾಡಿದೆವು ಅಂತಂದ್ರೆ ಜನರಿಗೆ ಏನು ಇದು ಸಂದೇಶ ಕೊಡ್ಬೇಕಂತ ಇದು ಮಾಡ್ತಾಯಿದ್ದಾರೆ.
ಇನ್ನೊಂದು ಹೇಳ್ತಾರ, ಶಾಸಕರಿಗೆ ನ್ಯಾಲ್ಗಿಗೆ ಮೆದುಳಿಗೆ ಕನೆಕ್ಷನ್ ತಪ್ಪದಂತ. ಯಾವ ಥರ ತಪ್ಪಿದು ತಾವು ನೋಡ್ಬೋದು, ಎದ್ರದ್ ಪ್ರಕಾರ ತಪ್ಪದ. ನಾನೇನು ಯಾವತ್ತಿಗೆ ಗೊತ್ತಾ, ನಾನು ಈಗ ಗೊತ್ತಾ ಕಾರ್ಯಕ್ರಮದಾಗ ಎಲ್ಲೂ ಕೂಡ ನೋಡಿ ಯಾರಿಗೇನು ಗೌರವ ಕೊಡ್ಬೇಕು ಕೊಡ್ತಾ, ಅವ್ರೇನು ಹೇಳ್ತಾರ, ಶ್ರೀ ಶ್ರೀ ಬಿ ಅಂಬಲ್ಲ ಶಾಸಕರಾದಂಥ ಸಿದ್ದು ಪಾಟೀಲ್ ಶಾಸಕ ಸ್ಥಾನಕ್ಕೆ ಏನಾರ ಗೌರವ ಇದೆ. ನಾನು ಎಲ್ಲೂ ಕೂಡ ಭಾಷಣದಲ್ಲಿ ನೋಡಿ ಗೊತ್ತಾ, ಇವತ್ತು ಎಮ್ ಎಲ್ ಸಿಗಳು ಇದ್ರ ಬಿ ಸನ್ಮಾನ್ಯ ಶ್ರೀ ಭೀಮರಾವ್ ಪಾಟೀಲ್ ಹೇಳ್ತೀನಿ, ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಪಾಟೀಲ್ ಹೇಳ್ತೀನಿ. ಆ ಬಗ್ಗೆ ನನ್ನ ಗೌರವ ಇದೆ. ಮನುಷ್ಯ ಗೌರವ ಇಲ್ಲೋತ್ತಿಗೆ ಅವ್ರ ಸ್ಥಾನಕ್ಕರ ಗೌರವ ಕೊಡ್ಬೇಕು ಗೊತ್ತಾ. ಅವ್ರ ಬಗ್ಗೆ ನನ್ನ ಕ ಅವ್ರಲಿಂದ ಕಲಿಬೇಕಾಗಿದಂತ ಯಾವುದೂ ಇಲ್ಲ. ನಮ್ಮಲಿಂದ ಇನ್ನೂ ಅವ್ರು ಕಲಿಬೇಕೀಗ ಅವ್ರು ಯಾವುದಕ್ಕೂ ಕೂಡ. ಈಗ ತಾವು ನೋಡ್ರಿ ಗೊತ್ತು ಏನು ಆಗ್ತಾ ಇದೆ ಅಂತ. ಮೊನ್ನೆ ಮೋತಿಮಹಲ್ ಅಂದ ಒಂದು ಹೋಟೆಲ್ ಇದೆ, ಸಂಗಮ್ ಅಂತೂ ಹೋಟೆಲ್ ಇದೆ. ಇವತ್ತು ಪೊಲೀಸರು ರೇಡ್ ಮಾಡ್ರು. ರೇಡ್ ಮಾಡಿದ ಮ್ಯಾಗ ಹೊರ ರಾಜ್ಯಗಳಿಂದ ಅನೈತಿಕ ಚಟುವಟಿಕೆ ನಡೆದಂತ ಎಫ್ ಆರ್ ಆಗಿದೆ ಗೊತ್ತಾ. ಮೋತಿಮಹಲ್ ಲಾಡ್ಜ್ ಯಾರ ಹೆಸರು ಮ್ಯಾಗಿದೆ ನೋಡ್ರಿ ಗೊತ್ತಾವು, ಯಾರ ಹೆಸರು ಮ್ಯಾಗಿದೆ ನೋಡ್ರಿ ಗೊತ್ತಾ. ಇಡೀ ಕಲ್ಯಾಣ ಕರ್ನಾಟಕದಾಗ ಇಂಥ ಯಾವುದೂ ಕೆಲಸ ಮಾಡತ್ತಿಲ್ಲ, ಇಲ್ಲಿ ಹುಮ್ನಾಬಾದ್ದಾಗ ನಡ ಮಾಡ್ತಾ ಇದ್ದಾರೆ ಗೊತ್ತಾ. ಇದ್ರ ಬಗ್ಗೆ ಗಮನ ಹರಿಸಿರ್ತಾವು, ಇದ್ರ ಬಗ್ಗೆ ಮಾತಾಡ್ರಿ. ಇವತ್ತು ರುದ್ರಮ್ಮ ಒಂದು ಲಾಡ್ಜ್ ಕಟ್ಟಿದಾರ, ಆ ಯಾವ ಸರ್ವೆ ನಂಬರ್ನಲ್ಲಿ ಇದೆ, ಅದ್ರ ಏನು ನಂಬರ್ ಇದೆ ತಾವು ನೋಡ್ರಿ ಗೊತ್ತಾ. ಇವತ್ತು ಲ್ಯಾಂಡ್ ಮಾಫಿಯಾ ಆಗ್ತಾ ಇದೆ ಅಂತ ಇದ್ದಾರ. ಒಂದು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಎಮ್ ಎಲ್ ಸಿಗಳಿಗೆ ಎಲ್ಲ ಅಧಿಕಾರಿಗಳಿಗೆ ಒಂದು ಕಮಿಟಿ ಮಾಡೋಣ. ಇವತ್ತು ನಾನು ಇರ್ತೀನಿ ಕಮಿಟಿನಲ್ಲಿ, ಎಮ್ ಎಲ್ ಸಿಗಳು ಇರ್ತಾರೆ, ಆಫೀಸರ್ಸ್ ಇರ್ತಾರೆ. ಆ ಕಮಿಟಿ ಮುಖಾಂತರ ಎಲ್ಲ ಲೇಔಟ್ಗಳಿಗೆ ಎಲ್ಲೆಲ್ಲಿ ಇವತ್ತು ನಮ್ಮ ಸರ್ಕಾರಿ ಜಾಗಗಳವ ನೋಡೋಣ ಇವತ್ತು. ಅದ ನಿಮ್ಮಲ್ಲಿ ತಾಕತ್ತಿತ್ತಂದ್ರೆ ಮಾಡಂತ ಹೇಳಿ ನಾನು ಮಾಡಿಸ್ತೇನೆ, ನಾನು ಸಿದ್ದಿದ್ದೀನಿ, ಅದಕ್ಕೂ ಕೂಡ ಸಿದ್ದಿದ್ದೀನಿ. ಇವತ್ತು ಎಲ್ಲೆಲ್ಲಿ ನಮ್ಮ ಸರ್ಕಾರಿ ಜಾವ ಜಾಗಗಳು ಒತ್ತುವರಿ ಆಗಿದೆ, ಯಾರು ಒತ್ತು ಒತ್ತುವರಿ ಮಾಡಲಿ, ಇವತ್ತು ನಾನಿರಲಿ, ನಮ್ಮ ತಮ್ಮಿರಲಿ, ನೀವಿರಲಿ, ನಿಮ್ಮ ತಮ್ಮಿರಲಿ, ಯಾರೂ ಕೂಡ ಇರಲಿ, ಇವತ್ತು ಯಾವುದೇ ಪಕ್ಷತ್ವ ಎಲ್ಲರೂ ಕಲ್ತಿ ಇವತ್ತೇನು ಸರ್ಕಾರಿ ಜಮೀನು ಒತ್ತುವರಿ ಆಗಿದೆ ಇವತ್ತು ಎಲ್ಲರೂ ಕಲ್ತು ನೋಡೋಣ ಇವತ್ತು. ಹ್ಞೂ.
ಅದೇ ಮಳಿಗೆಗಳಲ್ಲಿ
ಕಟ್ಟಿರೋದಲ್ಲಿ ಗಿಲವ ಮಾಡೋರು ಚೇಂಜ್ ಮಾಡಿದಾರಂತ.
ಇವತ್ತು ಆತವ ನೋಡ್ರಿ, ಇವತ್ತ ಅವ್ರಿಗೇನು ಸ್ವಲ್ಪ ಇದು ಅದೇನು ಇಲ್ಲೋ ಗೊತ್ತಿಲ್ಲ. ಅದು ಯಾರಿಗಾಗಿದೆ, ದುಡ್ಡು ಯಾರಿಗೆ ಕೊಟ್ಟಿದ್ದ? ಇವತ್ತ ನಿರ್ಮಿತಿ ಕೇಂದ್ರದಿಂದ ಕೆಲಸ ನಡೆದದು. ಇದು ಯಾವುದೇ ಟೆಂಡರ್ ಹಾಕಿ ಕೊಟ್ಟಿಲ್ಲ. ಇವತ್ತು ಏನು ಒಂದು ಸರ್ಕಾರದ ನಿಯಮ ಇದ್ರಲ್ಲಿ ನಿರ್ಮಿತಿ ಕೇಂದ್ರ ಅಂತೇನಿದೆ, ಆ ನಿರ್ಮಿತಿ ಕೇಂದ್ರಾಗ ಇವತ್ತು ಅದು ಕೆಲಸ ಕೊಟ್ಟಿದ್ದಾರ. ಆ ಪ್ರೈವೇಟ್ ಹೆಂಗೆ ಕೆಲಸ ಆಗ್ತದೆ ಹೇಳ್ರಿ ನನಗೆ ಗೊತ್ತಾ? ಇವ್ರು ಪ್ರೆಷರೈಸ್ ಮಾಡಿ ಇವ್ರಿಗೆ ಆ ಗೌರ್ಮೆಂಟ್ಗೆ ಏನು ಇವತ್ತು ಕೊಟ್ಟಂಥ ಕೆಲಸ ತೊಗೊಂಡು ಇವರು ಚೇಲಾಗಳಿಗೆ ಕೊಡ್ತಾ ಇದ್ದಾರೆ ಗೊತ್ತಾ? ಆ ಕೆಲಸ ಯಾಕೆ ಹೇಳ್ತೀನಿ ನಿಮ್ಗೆ ಇವತ್ತು? ಆ ಕೆಲಸ ಏನು ಜಾತ್ರೆ ಬರ್ತಾ ಇದೆ, ದೀಪಾವಳಿ ಇತ್ತು, ಇವತ್ತು ಶಾಪ್ ಕಟ್ಟಿದ್ದೇವೆ ಅಂತಂದ್ರೆ ದೀಪಾವಳಿ ದೀಪಾವಳಿ ನಂಬಲ್ಲಿಂದ ಏನಿದೆ ಎಲ್ಲ ದೀಪಾವಳಿಗೆ ಕಿರಾಯಿ ಕೊಡ್ತಂತ ಕಾರ್ಯ ನಡೀತಾ. ಆದರೆ ಆ ಯಾರು ಇವರು ಗುತ್ತೇದಾರಿ ಇಸ್ಕೊಟ್ರು ಇವರು ಚೇಲಾಗಳಿಗೆ, ಅವ್ರು ಮೂರನೇ ನಾಲ್ಕು ತಿಂಗಳು ಕೆಲಸ ಬಂದ್ ಮಾಡಿಟ್ರು. ಮತ್ತು ಹುಮ್ನಾಬಾದ್ ಕ್ಷೇತ್ರ ಶಾಸಕನಾಗ ನಂದು ಕಾಳಜಿ ಅದಲ್ಲೇ ನಾನು ಕೇಳೋದು, ನಾನು ಪೀಡಿಗೆ ಹೇಳಿದೆ ಯಾಕೆ ಬಂದ್ ಮಾಡಿಟ್ರಿ, ಅದು ಜಲ್ದಿ ಮಾಡಿಕೊಡ್ಬೇಕು, ಈಗ ಜಾತ್ರೆ ಬರ್ತಾ ಇದೆ. ಅವಾಗ ಇಲ್ಲ ಸರ್, ಅವ್ಗ ನಾವು ಅವ್ನಿಗೆ ಸಬ್ಲೆಟ್ ವರ್ಕ್ ಕೊಟ್ಟಿದ್ದೆವು, ಅವ್ನು ಕೆಲಸನೇ ಮಾಡ್ತಾಯಿಲ್ಲ, ಕೆಲಸ ಅವ್ನು ಮಾಡ್ತಿಲ್ಲ ಅಂದ್ರೆ ನೀವು ಡಿಪಾರ್ಟ್ಮೆಂಟ್ಲಿ ಮಾಡಿ, ನಿಮಗೆ ಡಿಪಾರ್ಟ್ಲಿ ಮಾಡಲ್ಲ ಅಂತ ಕೊಟ್ಟಿದ್ದಾರ, ನೀವ್ಯಾಕೆ ಕೊಡ್ತಾಯಿದ್ರಿ? ನಾನು ಅವ್ರಿಗೆ ಕೇಳಿದೆ. ಅವಾಗ ಅವಾಗ ಚಾಲು ಮಾಡಕ್ಕೆ ಹಚ್ಚಿದಾರೆ ಇವತ್ತು ಅದು ಕೆಲಸ. ಅದ್ರೊಳಗೇನು ತಪ್ಪಿದೆ? ಅದ್ರೊಳಗೇನು ತಪ್ಪಿದೆ ಹೇಳಿ? ನಿರ್ಮಿತಿ ಕೇಂದ್ರ ಒಂದು ಸರ್ಕಾರದ ಅಂಗ ಪಕ್ಷ ಅದ, ಅದು ಯಾವ ಯಾರಿಗೂ ಸಬ್ಲೆಟ್ ಕೊಡ್ಬೇಕಂತ. ಇವತ್ತು ಹಂಗೆ ಹಾಳು ಬಿದ್ದಿದ್ದಿರ್ಬೇಕಾ ಇವ್ರ ಸಲಕಿಂದಿದ್ದು? ತಾವು ನೋಡ್ಬೋದು ಇವತ್ತು ಮೂರ್ನಾಲ್ಕು ತಿಂಗಳಲ್ಲಿ ಕೆಲಸ ನಡೀತೇನು? ಇವ್ರಿಗೆ ಯಾವುದು ಇಂಟರ್ಫಿರೆನ್ಸ್ ಮಾಡಬೇಡದು, ತಮ್ದೇನು ನಡೀತಾ ಇದೆ ಹಾಗೆ ನಡಿಬೇಕು. ಇವಕ್ಕೆಲ್ಲ ಅವು ಇದು ಆಸ್ಪತ್ರೆ ಕೊಡಲ್ಲ ಈಗ ಮುಂದೆ ಬರ್ತಾ ದಿನಗಳಲ್ಲಿ. ಇವತ್ತು ಎಲ್ಲೆಲ್ಲಿ ಲ್ಯಾಂಡ್ ಮಾಫಿಯಾ ಆಗಿದೆ, ನಾನು ಎಲ್ಲ ಕೂಡ ತೆಗಿತೀನಿ, ಬಹಿರಂಗವಾಗಿ ತೆಗಿತೀನಿ. ಕೆಲವೇ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತದೆ ಎಲ್ಲಿ ಏನೇನು ನಡೀತಾ ಇದೆ ಅಂತ. ಇವತ್ತ ನಾನು ಯಾವುದು ಹೆದರೋದು ಬಗ್ಗೋದು ಅಂತ ಅಂಜ ಹೇಳತ್ತಾರಲ್ಲ, ನನಗೆ ಯಾವುದು ಅಂಜಿಕೆ ಇಲ್ಲ, ನನಗೆ ಯಾವುದೂ ಏನೂ ಇಲ್ಲ. ನನಗೆ ಇವತ್ತು ಏನು ಹುಮ್ನಾಬಾದ್ ಮತಕ್ಷೇತ್ರ ಮಹಾಜನತೆ ಒಂದೇನು ಆಶೀರ್ವಾದ ಮಾಡ್ಯಾರ, ಒಳ್ಳೆ ಕೆಲಸಗಳು ಮಾಡ್ಲಂತ ನಾನು ಯಾವುದಕ್ಕೂ ಕೂಡ ಅಂಜಲನೆ ಇವತ್ತು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಇವತ್ತು.
ಸರ್, ಅಧಿಕಾರಿ ಗೋವಿಂದ್, ಡಾಕ್ಟರ್ ಗೋವಿಂದ್ ಅವರ ವಿಚಾರವಾಗಿ ನಿಮ್ಮ ಪಕ್ಷದ ಆದಂಥ ಪದ್ಮ ಪದ್ಮಾಕರ್ ಪಾಟೀಲ್ ಅವರ ಲೆಟರ್ ಬಹಿರಂಗ ಪಡಿಸ್ತಾರೆ ಸರ್, ಅದು ಕುರಿತು ಏನು ಹೇಳ್ತೀರಾ?
ಈಗ ಅವಾಗಿದ್ದಾಗ ಆತ್ಮೀಯರಿದ್ದಾಗ ಕೊಡ್ತಾರೆ, ತಗೋತಾರೆ, ಅವ್ರ ಲೆಟ್ರ್ ಯಾರ್ದು ಭೀ ತಗೋತಾರ, ಅದಕ್ಕೇನಿದೆ ಇವತ್ತು? ತಾವು ನೋಡ್ರಿ ಗೊತ್ತಾ, ಗೋವಿಂದೋರಿಗೆ ಬರಗಾಲ ಘೋಷಣೆ ಆಗಿದೆ. ಅವ್ರು ಯಾವುದು ಡಾಕ್ಟರ್ ಇದ್ದಾರ, ಪಶು ಡಾಕ್ಟರ್ ಇದ್ದಾರ. ಬರಗಾಲ ಘೋಷಣೆ ಆಗಿದ್ದಾಗ ಪಶು ಡಾಕ್ಟ್ರಿಗೆ ಹೋಗಿ ಯುವ ಕುಂಡ್ರಿಸೋದು ಎಷ್ಟು ಸರಿ ಇದೆ ಗೊತ್ತಾ? ಬರಗಾಲ ಇದ್ದಾಗ ಎಲ್ಲ ಕಡೆ ಬರಗಾಲ ಎದಕ್ಕಂತಾರ ಇವತ್ತ? ದನ ಕರುಗಳಿಗೆ ಮೇವು ಸಿಗಲ್ಲ, ಜನರಿಗೆ ನೀರಿನಿಂದ ತೊಂದರೆ ಆಗ್ತದ. ಯಾಕೆ ಅವ್ರಿಗೆ ಹೋಮ್ ಡೇ ಅವ್ರ ಡಿಪಾರ್ಟ್ಮೆಂಟಿಗೆ ಮಾಡಬೇಕಲ್ಲ. ಈಗ ರಿಪೀಟೆಡ್ಲಿ ರಿಪೀಟೆಡ್ಲಿ ಅವರೇ ಇದು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಇವತ್ತು ಯಾವುದೇ ಥರದಿರಲಿ ಅವರಿಗೆ ನಾವು ಇದು ಮಾಡ್ಲಕ್ಕೆ ಸಿದ್ಧಿದ್ದೆವು. ಯಾವುದೇ ನಿಷ್ಪಕ್ಷವಾಗಿ ಕೆಲಸ ಆಗಬೇಕು. ಇವೆಲ್ಲ ಅಧಿಕಾರಿಗಳ ಮೇಲೆ ಒತ್ತಡ ಹಾಕೋದು ಭಾಳಷ್ಟು ದಿನ ನಡೆಯಲ್ಲ. ಇವತ್ತು ಅಧಿಕಾರಿಗಳು ಕೂಡ ಒಳ್ಳೆ ರೀತಿಯ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ನಾನು ಕೇಳೋದಂತ ನನಗೆ ಇವತ್ತು ಹಕ್ಕಿದೆ. ಯಾರೇ ಅಧಿಕಾರಿಗಳು ತಪ್ಪು ಮಾಡ್ಲತ್ತರು ಇವತ್ತು ಹಕ್ಕಿದೆ. ಇವತ್ತು ಇವತ್ತು ಗೋವಿಂದ್ ಇರ್ಬೋದು, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಯಾರು ಇವತ್ತು ನಂದು ಹಕ್ಕಿದೆ ಗೊತ್ತಾ. ಇವತ್ತು ನಾನು ತಪ್ಪು ಮಾಡ್ಲತ್ತಾರ ಇವತ್ತು ಹುಮ್ನಾಬಾದ್ ಮಹಾಜನತೆ ನನಗೆ ಕೇಳೋಂಥ ಹಕ್ಕಿದೆ.
ಈಗ ಅಧಿಕಾರಿಗಳ ವರ್ಗಾವಣೆ ವಿಚಾರವಾಗಿ ಆ, ತಾಲೂಕಿನ ಇಬ್ಬರು ಸಾಮಾಜಿಕ ಕಾರ್ಯಕರ್ತರು ಅವ್ರಿಗೆ ವರ್ಗಾವಣೆ ಮಾಡಬೇಕು, ಇಲ್ಲ ಅಂತಂದ್ರೆ ನಾವು ಶಾಸಕರ ಮನೆ ಮನೆಗೆ ಮುತ್ತಿಗೆ ಹಾಕ್ತೀವಿ, ಅವ್ರ ಮನೆ ಎದುರು ಧರಣಿ ಕೂಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್.
ಯಾವ ಹೊರಗಡೆ ಇದ್ರಲ್ಲಿ ನಾನು ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಇವತ್ತು ಎಲ್ಲಿ ಕೆಲಸ ಆಗ್ತಾ ಇಲ್ಲ, ಎಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಅದ್ರ ಬಗ್ಗೆ ನಂಗೆ ಮಾಹಿತಿ ಕೊಟ್ಟರು ನಾನು ಆ್ಯಕ್ಷನ್ ತೊಗೊಳಕ್ಕೆ ಇದು ಮಾಡಿಬಿಡ್ತೀನಿ. ನಾನು ವರ್ಗಾವಣೆ ಮಾಡಬೇಕು, ನಾವು ಅವ್ರು ಹಿಂಗೆ ಮಾಡ್ತಾ ಇದ್ದಾರೆ, ಅವ್ರು ಏನು ಅಧಿಕಾರಿಗಳು ತಪ್ಪು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕೊಡಲಿ. ಈಗ ಯಾರೇ ಅಧಿಕಾರಿಗಳು ಇರಲಿ ಗೊತ್ತಾ, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಯಾರೇ ಇರ್ಬೋದು, ಅದು ಸರ್ಕಾರದ ಕೆಲಸ ಇದೆ ಗೊತ್ತಾ. ಹಾಂ, ಇವತ್ತು ನಾನು ಯಾವಾಗಲೂ ಕೂಡ ಈ ಒಂದು ಟ್ರಾನ್ಸ್ಫರ್ ಆಗಲಿ ಯಾವುದೇ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು ಹೋಗಲ್ಲ. ಇವತ್ತು ಯಾವುದೇ ಅಧಿಕಾರಿಗಳು ಬರಲಿ, ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಇವತ್ತು. ನಾನು ಅದ್ರ ಬಗ್ಗೆನೂ ಕೂಡ ಸದನದಲ್ಲಿ ಇವತ್ತೇನು ಭ್ರಷ್ಟಾಚಾರ ಆಗ್ತಾ ಇದೆಯಾ ಅಂತ ನಾನು ಕ್ವಶನ್ ಹಾಕಿನಿ. ಹಾಫ್ ಆನ್ ಅವರ್ ನನಗೆ ಆನ್ಸರ್ ಕೊಡಬೇಕಾಗಿತ್ತು, ಅದಕ್ಕೆ ಟೈಮ್ ಸಾಕಾಗಿಲ್ಲ, ಅದಕ್ಕಾಗಿ ಇವತ್ತು ಬಂದಿಲ್ಲ. ನಾನು ನಿಮಗೊಂದೊಂದು ಕಾಪಿನೂ ಕೊಡ್ತೀನಿ ಅದ್ರ ಬಗ್ಗೆ ಹಾಕಿದ್ದು. ನಾನು ಪೂರಾ ಡೀಟೇಲು ಕೊಟ್ಟಿದ್ದಾರೆ ಏನು ಕ್ರೈಮ್ ರೇಟ್ ಆಗಿದೆ ಅಂತ ಇವತ್ತು ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಯಾವ ಪ್ರಕಾರ ಯಾವ ಪ್ರಕರಣ ದರೋಡೆ ಎಷ್ಟಾಯಿತು, ಕೊಲೆ ಎಷ್ಟಾಯಿತು, ಸುಲಿಗೆ ಎಷ್ಟಾಗ್ತು ಎಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ ಇವತ್ತು. ಅದರಲ್ಲಿ ಎಷ್ಟು ಕೇಸ್ಗಳು ಹಳೇದಿತ್ತು ಅವು ಕೂಡ ಎಷ್ಟೆಷ್ಟು ಇದು ಮಾಡ್ಕೊಂಡು ಬಂದಿದ್ದಾರೆ. ಈಗ ಎಲ್ಲ ಒಮ್ಮೆ ಇದು ಹಾಕಲ್ಲ, ಸ್ವಲ್ಪ ಸ್ವಲ್ಪ ಅದರಲ್ಲೋ ಏನೋ ಸ್ವಲ್ಪ ಇರುತ್ತೆ, ಅದಕ್ಕೆ ನೋಡ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಈಗ ಮತ್ತೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು Lokesh R J, Bharat petrol bunk ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.